ನೋಡಿ ಎಷ್ಟು ನೆಟ್ಗ
ಈಗ
ಎಷ್ಟು ನೆಟ್ಟಗೆ ಬಂತು ಕಾಲಿಗೆ.
BIDARAKUNDI ತಂಡದಿಂದ ಉತ್ತಮ ದಾಳಿ. ಹಾ, ಸ್ವಲ್ಪ ಕಾಲ್ ಜರಿತಾವ, ಸ್ವಲ್ಪ ಹುಷಾರ. ಹ್ಮ್ ಹುಷಾರತ್ತಾರೆ. BIDARAKUNDI ತಂಡದ ದಾಳಿ ಉತ್ತಮ ದಾಳಿ, ಯಾವುದೇ ಮೊತ್ತವಿಲ್ಲದೆ ಅಂಕಣಕ್ಕೆ ವಾಪಸ್. ಈಗ ಎಸ್ ಎಂ ತಂಡದ ಆಟಗಾರರಿಂದ raiding jersey number seven, jersey number one, one point S M Hunagunda ತಂಡಕ್ಕೆ. ಇರ್ಲಿ ಇರ್ಲಿ ಬಸ್ ಲೈನ್ ನಂಬರ್ BIDARAKUNDI ತಂಡದಿಂದ ಒಳ್ಳೆ ಆಟಗಾರ, ಉತ್ತಮ ರೈಡಿಂಗ್.
ಏನಿಲ್ಲ
ಇದು ಫೈನಲ್ ಪಂದ್ಯ. ಇಲ್ಲಿ ಗೆದ್ದಂತ ತಂಡ ವಿಜಯಶಾಲಿಯಾಗಿ ಮೊದಲನೇ ಕಪ್ ವಿಜೇತರಾಗುತ್ತಾರೆ.
ಎಫರ್ಟ್ ಇರುತ್ತೆ.
ಒಳ್ಳೆ ಹಿಡಿತ, ಒಳ್ಳೆ ಹಿಡಿತ. One point S M Hunagunda ತಂಡಕ್ಕೆ. ಜೆರ್ಸಿ ನಂಬರ್ ಸೆವೆನ್ ಇಂದ ಉತ್ತಮ ದಾಳಿ. ರೋಚಕತೆಯಿಂದ ಕೂಡಿರುತ್ತೆ ಈ ಪಂದ್ಯ.
ಗೋಡ ತೆಗಿತದು
ವೇಗ ಅಷ್ಟೇ ಇರುತ್ತೆ, ಧ್ಯಾನನ ಅಷ್ಟೇ ಇರ್ಬೇಕಿಲ್ಲಿ.
ಬಸ್ಸು ಆಗ್ತಾ ನೋಡ.
ಒಂದಿಲ್ಲ ಅಂದ್ರೆ ಒಂದ್ ಎಣಂಗಿಲ್ಲ. ಒಂದು ಅಂಕ ಎಸ್ ಎಂ ತಂಡ, ಎಸ್ ಎಂ ಹುನಗುಂದ ತಂಡಕ್ಕೆ ಹಾಗೂ BIDARAKUNDIಯಿಂದ ದಾಳಿ. ಜೋಶ್ ಇಲ್ಲ, ಜೋಶ್ ಇಲ್ಲ, ಪ್ರೇಕ್ಷಕರಲ್ಲಿ ಜೋಶ್ ಇಲ್ಲ. ಒನ್ ಪಾಯಿಂಟ್
ಅಲ್ಲಿ ಮೂಮೆಂಟ್ ತೋರ್ಸಿ ಒಮ್ಮೆ ಅಲ್ಲಿಗೆ ಹೊಡ್ದು.
BIDARAKUNDI ತಂಡಕ್ಕೆ.
ಲಾಂಗ್ ಅಲ್ಲಿಗೆ ನೋಡಿ ಚೈನ್ ಸ್ವಲ್ಪ ಮುಂದಕ್ಕೆ ಬರಕ್ ಹೊಡ್ದು.
ಉತ್ತಮ ರೈಡಿಂಗ್
ಅಜ್ಜಮ್ಮಿಗಿದ್ದ ಅಷ್ಟು ಅಟೆಂಪ್ಟ್ ಮಾಡಲ್ಲ
ಬರಬೇಕು.
ಇವ್ ನಡಿಬೇಕಂದ್ರೆ ಸುಲಭ ಅಲ್ಲ. ಅಲ್ಲ ಹೊರಗೆ ಆಡ್ತಾನಲ್ಲ, ಅದಕ್ಕೆ ಹಿಡಿಯೋದಾಗಲ್ಲ.
ಯಾವುದೇ ಮೊತ್ತವಿಲ್ಲದಕ್ಕೆ ವಾಪಸ್ ಆತಿ ಎಸ್ ಎಂ ತಂಡದ ಆಟಗಾರಗ. ಈಗ BIDARAKUNDI ತಂಡದ ಆಟಗಾರ ಉತ್ತಮ ದಾಳಿ. ಬಹುಮಾನ ನೀಡಿದಂತ ಕೊಡುಗೆದಾರರು ದಯವಿಟ್ಟು ಈ ಪಂದ್ಯದ ಫೈನಲ್ ಪಂದ್ಯದ ಹಂತದಲ್ಲಿದ್ದು ವೇದಿಕೆ ಆಗಮಿಸಬೇಕು. ಜೆರ್ಸಿ ನಂಬರ್ ಸೆವೆನ್ ಇಂದ ಉತ್ತಮ ದಾಳಿ. ಎಸ್ ಎಂ ಹುನಗುಂದ ತಂಡದ ಜೆರ್ಸಿ ನಂಬರ್ ಒನ್ ಆಟಗಾರ ಸ್ವಲ್ಪ ನಿರ್ಣಾಯಕರ ನೀಡುವ ಅಂತಿಮ ಅಂಪೈರ್ ಯಾವುದೇ ರೀತಿ ವಾದ ಮಾಡಂಗಿಲ್ಲ. ಅಂಪೈರ್ ಇದ್ರು ಕೊಡ್ತಾರ ಅವರು. ಇಲ್ಲಿ ಅಂಪೈರ್ ಯಾರು ವಾದ ಮಾಡಂಗಿಲ್ಲ. Jersey number one do or die raid, do or die raid, ಮಾಡಿಲ್ಲವೇ ಮಡಿ.
ಹಿಡಿದ್ರೆ Srikanth Srikanth
ಈ ರೈಡಿನಲ್ಲಿ ಒಂದು ಪಾಯಿಂಟ್ ಖಂಡಿತವಾಗಿ ತೆಗೆದುಕೊಂಡು ಹೋಗ್ಲೇಬೇಕು. ಇಲ್ಲದಿದ್ರೆ ಆ ಅಂತ ಆಟಗಾರನನ್ನು ಔಟ್ ಎಂದು ಘೋಷಿಸಲಾಗುತ್ತದೆ. Do or die raid, do or die raid, do or die raid, do or die raid, do or die raid. One point BIDARAKUNDI.
ನೋಡಿ ಹೆಂಗ್
Raider out. ಬಿದರಕುಂದಿಯಿಂದ ಆಟಗಾರರಿಂದ ಉತ್ತಮ ದಾಳಿ. Do or die raid, do or die raid, ಮಾಡು ಇಲ್ಲವೇ ಮಡಿ. Do or die raid, do or die raid. ಈ ಆಟಗಾರನ್ನು Raider out. One point S V M Hungund. Jersey number seven ಆಟಗಾರರಿಂದ ಉತ್ತಮ ದಾಳಿ. ಎದ್ದಾಡ್ರಪ್ಪ, ಮತ್ತೆ ಅವರು ತುಕ್ಕದ್ರ ನಿಮ್ಮ ಮೇಲೆ ಬಿದ್ರ ನೀವು ಅವ್ರ ಜವಾಬ್ದಾರಿ ಅಲ್ಲ. ಸ್ವಲ್ಪ ದೂರ ಬಂದ್ರಿ, ಯಾಕಂದ್ರೆ ಇದು ಕಬಡ್ಡಿ ಆಟ. ಯಾವಾಗ ಹೆಂಗ್ ತುಕ್ತಾರ ಹೆಂಗ್ ಇರ್ತಾರ ಅಂತ ಹೇಳಕ್ ಆಗಂಗಿಲ್ಲ.
ಅಜ್ಜ ಹಾಕ್ತಾರ ನೋಡಮ್ಮ.
ನಿಮ್ಮ ಮೇಲೆ ಬಿದ್ರು ಬಿಡ್ಬೋದು. ಇರ್ಲಿ, ಯಾವುದೇ ಮೊತ್ತವಿಲ್ಲದಕ್ಕೆ ರೈಡರ್ ವಾಪಸ್ ಆತಿ. ಈಗ ಬಿದರಕುಂದಿ ತಂಡದಿಂದ ಜೆರ್ಸಿ ನಂಬರ್ ಫೈವ್ ಆಟಗಾರರಿಂದ ಉತ್ತಮ ದಾಳಿ. ಇದು ಫೈನಲ್ ಪಂದ್ಯ. ಇಲ್ಲಿ ವಿಜಯಶಾಲಿ ಆದಂತ
ಹಿಂಗ್ ಲಾಂಗ್ ನಿಂತ್ಕೋಬೇಕು.
ಇಲ್ಲಿ ವಿಜಯಶಾಲಿ ಆದಂತ ತಂಡ ಹದಿನೈದು ಸಾವಿರ ಒಂದು ರೂಪಾಯಿಗಳನ್ನು ಒಂದು ಟ್ರೋಫಿ ಪಡೆಯುತ್ತದೆ. ಇದು ಹದಿನೈದು ನಿಮಿಷಗಳ ಆಟ, ಟೋಟಲ್ ಮೂವತ್ತು ನಿಮಿಷಗಳ ಆಟ.
ಹಂಗ ಔಟ್ ಆಗ್ಬಾರ್ದು ನೋಡಿ ಮೇನ್ ರೋಡ್. ಹಾ, ಮತ್ತ ಹದಿನೈದು ಹದಿನೈದು ಆರಾಮ್ ಆಡ್ತಾವ.
ಪ್ರೇಕ್ಷಕರ ಮೇರೆಗೆ ಎಸ್ ವಿ ಎಂ ತಂಡದ ಆಟಗಾರ jersey number one jersey number one raid ಮಾಡಬೇಕಾಗಿ ವಿನಂತಿ.
ಎಲ್ಲಿ ಮ್ಯಾಚ್ ಹೆಂಗಡಿ ಅಂತ ಹೊಳ್ಳಿ
ಒನ್ ಪಾಯಿಂಟ್ ಎಸ್ ಎಂ ತಂಡ. ಯಾರೋ ಗಲ್ಬೆ ಮಾಡಬಾರ್ದಪ್ಪ, ಇಲ್ಲ ಜಗಳ ಮಾಡ್ರ ಫೈನಲ್ ಪಂದ್ಯ ಐತೆ.
Time out. ಒಂದು ಆಗುವ trophy. Match start,
ಎಲ್ಲ ಕೊಡಿ, ಇವನ್ ಯಾಕೆ ಆಡ್ಸಕಂತ ನಾವು
match start.
ಅವ ಗಟ್ಟಿ ಸುಳೆ ಮಗ ಅವ.
Jersey number ಆಟಗಾರ ಸೆವೆನ್ ಆಟಗಾರರಿಂದ ಉತ್ತಮ ದಾಳಿ. ದ್ವಿತೀಯ ಬಹುಮಾನವನ್ನು ನೀಡಿದಂತ ಹತ್ತು ಸಾವಿರ ಒಂದು ಆಗೊಂದು ಟ್ರೋಫಿ ಶ್ರೀ ಬಸನಗೌಡ ಯಂಕನಗೌಡ ಗಂಗಾಪುರ್ ಸಾಕಿನ್ ನಂದೋಡಿಯವರು ಇವರು ವೇದಿಕೆ ಬರಬೇಕು.
ಏ ಆಡನು.
Time out, time out. Do or die raid, do or die raid. ಮಾಡಿ ಇಲ್ಲವೇ ಮಡಿ. ಈ ರೈಡ್ ನಲ್ಲಿ ಯಾವುದೇ ಅಂಕನು ಪಡೆಯದೆ ವಾಪಸ್ ಆದರೆ ರೈಡರ್ ಔಟ್ ಎಂದು ನೀಡಲಾಗುತ್ತದೆ. ಎಂತ ಕಠಿಣ ಪರಿಶ್ರಮ ಕೈಗೊಂಡ್ರು ಪಾಯಿಂಟ್ ತರಲೇಬೇಕು. ತರಲಿಲ್ಲ ಅಂದ್ರೆ ಔಟ್, ತಂದ್ರೆ ಒನ್ ಪಾಯಿಂಟ್. ಉತ್ತಮ ದಾಳಿ, ಉತ್ತಮ ದಾಳಿ. ಇರ್ಲಿ ಇರ್ಲಿ. Raider out, one point S M Hungund ತಂಡಕ್ಕೆ.
ಒಳ್ಳೆ ಬಿಸಿಬೇಕಂದ್ರೆ ಭಾಳ ಕಷ್ಟ ಐತಿ.
Jersey number super tackle on, super tackle on, super tackle on, super tackle on.
ನಾಲ್ಕನೇ ಪ್ಲೇ ಯಾರಿಲ್ಲ ಅವ ankle Ankle ಹೆಂಗ್ ಕರೆಕ್ಟ್ ಐತಿ.
ಒಳ್ಳೆ ಹಿಡಿತ. ಟೂ ಪಾಯಿಂಟ್ ಬಿದರಕುಂದಿ ತಂಡಕ್ಕೆ, ಟೂ ಪಾಯಿಂಟ್ ಬಿದರಕುಂದಿ ತಂಡಕ್ಕೆ. ಇದು ಪ್ರೇಕ್ಷಕರಲ್ಲಿ ರೊಚ್ಚಿಗೆ ಬರ್ಬೇಕಂತಂದ್ರೆ ಹಿಂಗತೆ ಬರ್ಬೇಕು, ಮ್ಯಾಚ್ ಬರ್ಬೇಕು, ಪ್ರೇಕ್ಷಕರ ರೊಚ್ಚಿಗೆ ಬರ್ಬೇಕು.
ಅಂತೇಳಿ ಮುಟ್ಟಕ್
ಇದು ಫೈನಲ್ ಪಂದ್ಯ. ಫೈನಲ್ ಪಂದ್ಯ ಅಂದ್ರೆ ಹೆಂಗಿರ್ಬೇಕು? ಬಗಲಿದ್ದವ್ರಿಗೆ ಅವರೇ ಕಬಡ್ಡಿ ಬಂದು ಆಡಿಸ್ಬೇಕನ್ನಪ್ಪ ಹಂಗಿರ್ಬೇಕು.
ಫುಲ್ ಇವ್ರು ರೈಡರ್ ಅದಾರ. ಆಡ್ದವ್ರಿಗೆ ಫಸ್ಟ್ ಬೀಳುತ್ತಾ ವಿನೋದ ಇಬ್ಬರು ಮೂವರು ಅಂದ್ರೆ ಬಾಳ ವಿನೋದ ಆಗ್ತಾನೆ.
ಇದು ಹದಿನೈದು ನಿಮಿಷಗಳ ಆಟ. ಇದು ಅಂಕಿತ ಆಟ ಅಲ್ಲ, ಇದು ಹದಿನೈದು ನಿಮಿಷ ಕಬಡ್ಡಿ ಆಟ.
ಸೆಂಟರ್ ಪಾಯಿಂಟ್ ಅಂದ್ರೆ ನೋಡಿ ಇವ್ರಿಗೆ ಅಷ್ಟು ಸುಲಭ ದೂರ ಕೊಡ್ಬೇಕು. ನೋಡ್ರಿ ಆಲ್ಮೋಸ್ಟ್ ಅದಾವ ಅಟೆಂಪ್ಟ್ ನೋಡು, ದಿನ ದೂರ ಇರ್ತಾವ.
ಆಟಗಾರರ ಮಾತನಾಡುವಂತಿಲ್ಲ,
ಅಲ್ಲಿನ ಲಾಂಗ್ ಇಲ್ಲಿನ ಗೈನ ದೂರ ಐತೆ. ಅದಕ್ಕೆ ಕಷ್ಟ ಅವ್ನ ರೈಡಿಂಗ್ ನೋಡಿ ಹೊರಗೆ ಐತಿ.
ಯಾವುದೇ ಮೊತ್ತವಿಲ್ಲ.
ದೂರ ಕಷ್ಟ, ದೂರ ಆದ್ರೆ ಹೇಳ್ಬೇಕು.
ಜೆರ್ಸಿ ಯಾವುದೇ ಮೊತ್ತವಿಲ್ಲ.
ಈ ಕಡೆ ಒಳ್ಳೆ ಆಡ ಈಗ ಆಡಿದ್ರಂದ್ರ ಆ ಕಡೆ ವಿನೋದ್ ಎದ್ದು ಬಿಡ್ತಾನ, ಅತ್ತ ಥರ್ಡ್ ರೈಡ್ ಯಾವ.
ಜೆರ್ಸಿ ನಂಬರ್ ಟೆನ್ ಆಟಗಾರ raid. Do or die raid, do or die raid. ಮಾಡಿ ಇಲ್ಲವೇ ಮಡಿ. ಈ ಆಟಗಾರನೇ ಎನಿ ಕಂಡೀಷನ್ ಪಾಯಿಂಟ್ ತರಲೇಬೇಕು. Do or die raid.
Do or die raid, ಮಾಡು ಇಲ್ಲವೇ ಮಡಿ.
ಒಳಗೋಗಿ ಹೆಂಗ್ ಬೋನಸ್
ಒಳ್ಳೆ ಹಿಡಿತ, ಒಳ್ಳೆ ಹಿಡಿತ. ಒನ್ ಪಾಯಿಂಟ್ ಎಸ್ ಎಂ ತಂಡಕ್ಕೆ.
ಟಚ್ ಆಗ್ಲಾರ್ದಂಗ ಹೋಗಿ ಬೋನಸ್ ತುಳಕ ಕೈ ಹಾಕ್ಬಿಟ್ರ ಮಕ್ಳು.
Third raid, do or die, do or die. Super tackle on, do or die, super tackle on, do or die. ಒಳ್ಳೆ ಹಿಡಿತ, ಒಳ್ಳೆ ಹಿಡಿತ.
ಬೋನಸ್ ಅಂತ ತುಳದ ಹೊಡಕ್ ಹೊಡ್ತಾ ಅವ್ರಿಗೆ.
Two point, two point, two point BIDARAKUNDI ತಂಡಕ್ಕೆ. ಟೂ ಪಾಯಿಂಟ್ ಬಿದರಕುಂದಿ ತಂಡಕ್ಕೆ. ಒಳ್ಳೆ ಹಿಡಿತ.
ಅವ್ರು ಒಂದೊಂದ್ ತಗೊಂಡ್ ಇವ್ರು ಎರಡ್ ಎರಡು ತಗೊಂಡ್.
ಜೆರ್ಸಿ ನಂಬರ್ ಸೆವೆನ್ ಆಟಗಾರರಿಂದ ಉತ್ತಮ ದಾಳಿ.
ಅವ್ ಬೋನಸ್ ತುಳ್ದೌಟ್ ಆಗ್ಬೇಕತ್ ಮೇನ ಇನ್ನ ಹೊಡ್ತ ಕೊಂಡಿರ್ತವ್ರಿ. ಬೋನಸ್ ತುಳ್ದೌಟ್ ಆಗಿ ಮತ್ತೆ ಸೂಪರ್ ಟ್ಯಾಕಲ್ ಮಾಡಕ್ ಹೊಡ್ತತ್ತಾನ.
ಇದು ಫೈನಲ್ ಪಂದ್ಯ, ಇದು ಫೈನಲ್ ಪಂದ್ಯ, ಮೂವತ್ತು ನಿಮಿಷಗಳ ಪಂದ್ಯ. ಹದಿನೈದು ಹದಿನೈದು ಮೂವತ್ತು ನಿಮಿಷಗಳ ಪಂದ್ಯ. ಇಲ್ಲಿ ವಿಜೇತರಾದಂತ Raid jersey number ten. Raiding, raid raid raiding, kabaddi kabaddi kabaddi. ಯಾವುದೇ ಮೊತ್ತವಿಲ್ಲ. ಇದು ಲೇ ಸಂಘ, ಇದು ಅಂತಿಂತ ಕಬಡ್ಡಿ ಅಲ್ಲ, ಪ್ರೋ ಕಬಡ್ಡಿ. ಇದು ನಂದವಾಡಗಿ ಕಬಡ್ಡಿ. ಜೆರ್ಸಿ ನಂಬರ್ ಟೆನ್ ಆಟಗಾರರಿಂದ ಉತ್ತಮ ದಾಳಿ, ವೇಗ. ಇಲ್ಲಿ ಪ್ರೋ ಕಬಡ್ಡಿ ಅಂತ ಆಟಗಾರರು ಪ್ರೋ ಕಬಡ್ಡಿ ಮೀರಿಸುವಂತೆ ಆಟಗಾರರು ಸತ ಆಟ ಆಡುವಂತ ಆಟಗಾರರು ಸತ ಇದ್ದಾರೆ. Do or die raid, do or die raid. ಉತ್ತಮ ಹಿಡಿತ, ಒನ್ ಪಾಯಿಂಟ್ ಎಸ್ ಯು ಎಂ ತಂಡಕ್ಕೆ. Do or die raid, super tackle on, do or die, super tackle on. ಹೊಡೆದ್ರೆ ಒಂದು, ಹಿಡಿದ್ರೆ ಎರಡು, ಹೊಡೆದ್ರೆ ಒಂದು, ಹಿಡಿದ್ರೆ ಎರಡು. ಈ ಸಲ ಸಫಲರಾಗಿದ್ದಾರೆ ರೈಡರ್, ವಿಫಲರಾಗಿದ್ದಾರೆ ಕ್ಯಾಚರ್. ಒಂದು ಪಾಯಿಂಟ್ ಎಸ್ ಎಂ ತಂಡಕ್ಕೆ. ಈಗ ಬಿದರಕುಂದಿ ತಂಡದಿಂದ ಆಟಗಾರರಿಂದ ಉತ್ತಮ ದಾಳಿ. ಫಲ ಸಫಲ ವಿಫಲ, ಸಫಲ ವಿಫಲ, ಫಲ ಸಫಲ, ಯಾವುದೇ ಇಲ್ಲ ಫಲ ಒಂದಿದ್ದೇ ಇರ್ತದೆ. ಪೂರ್ತಿ ಫಲ ಇಲ್ಲಿದೆ. Super tackle on, super tackle on, super tackle on.
ಒಂದು ಅಂಕ ಎಸ್ ಯು ಎಂ ಹುನಗುಂದ ತಂಡಕ್ಕೆ. ಅನಿಲ್ ಜೆರ್ಸಿ ನಂಬರ್ ಟೂ ಇವರಿಂದ ಉತ್ತಮ ರೈಡಿಂಗ್. ಇವರು ತಮ್ಮ ತಂಡಕ್ಕೆ ಜೀವದಾನವನ್ನು ತಂದು ಕೊಡ್ತಾರ ಇಲ್ಲ ತಮ್ಮ ಜೀವನ ಅಲ್ಲೇ ಕೊಟ್ಟು ಬರ್ತಾರ, ಒಬ್ರಿಗೆ ಜೀವ ಕೊಡ್ತಾರ ಜೀವ ಕೊಟ್ಟು ಬರ್ತಾರ ಅನ್ನೋದು ಇವ್ರ ಕಡೆ ಕೊನೆಯ ರೈಡಿನಲ್ಲಿ ಏನೆಂಬುದು ತಿಳಿಸ್ಕೊಡ್ತಾರೆ. ಇವರು ನೋಡಿ ಚಿಕ್ಕವರು ಇರ್ಬೋದು, ಬಟ್ ದೊಡ್ಡವರು ತಂದು ಕೊಡ್ತಾರೆ. Nice raiding, nice raiding, nice raiding, nice raiding, nice raiding. ಹಬ್ಬ ನಿರ್ಣಾಯಕರೇ ಯಾರು ಆಟಗಾರರ ಆಟ ಬರಂಗಿಲ್ಲ, ಆಟಗಾರರಲ್ಲಿ ವಿನಂತಿ, ನಿರ್ಣಾಯಕರ ನಿರ್ಣಯ ಅಂತಿಮ ನಿರ್ಣಯ. ಏನೋ ಆ ಟೀಮ್ನವ್ರು ರೊಕ್ಕ ಕೊಟ್ಟಿರಲ್ಲ, ಈ ಟೀಮ್ನವ್ರು ರೊಕ್ಕ ಕೊಟ್ಟಿರಲ್ಲ. Jersey number seven super tackle on, super tackle on. ಇದು ವೇಗ, ಇದು ಅತಿ ವೇಗ. ಇಲ್ಲಿ ಹಿಡಿದವರು ಮತ್ತೆ ಬೇಕು ಎರಡು ಅಂಕ, ಬೇಕು ಎರಡು ಅಂಕ, ಎಲ್ಲಿ ಬೇಕು ಅಂಕ? ಬಿದರಕುಂದಿ ತಂಡಕ್ಕೆ ಬೇಕು ಎರಡು ಅಂಕ. ಜಸ್ಟ್ ಎರಡು ಅಂಕಗಳು. Two point S U M Hunagunda ತಂಡಕ್ಕೆ. ಉತ್ತಮ ರೈಡಿಂಗ್ ಜೆರ್ಸಿ ನಂಬರ್ ಸೆವೆನ್ ಇಂದ. ಉತ್ತಮ ರೈಡಿಂಗ್, ಉತ್ತಮ ರೈಡಿಂಗ್ ಜೆರ್ಸಿ ನಂಬರ್ ಫೈವ್ ಅವರಿಂದ. ಈಗ ಬಿದರಕುಂದಿ ತಂಡಕ್ಕೆ ಪೂರಾ ಕೊನೆಯ ಖಾಲಿ ಆಲ್ಔಟ್ ಪಾಯಿಂಟ್ ಬಂದಿರೋ ಕಾರಣ ಒಂದು ಅಂಕ. ಒಂದು ಅಂಕ ಎಸ್ ಎಂ ತಂಡಕ್ಕೆ, ಒಂದು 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 ಅಂಕ ಎಸ್ ಎಂ ತಂಡಕ್ಕೆ. ಜೆರ್ಸಿ ನಂಬರ್ ಐದು ಒಂದು ಜೀವದಾನವನ್ನು ಕೊಟ್ಟು ಮತ್ತೆ ಒಂದು ಜೀವದಾನವನ್ನು ಉಳಿಸ್ಕೊಳ್ತಿಲ್ಲ. ಉತ್ತಮ ದಾಳಿ, ಉತ್ತಮ ದಾಳಿ, ಒಳ್ಳೆಯ ರೈಡಿಂಗ್. ಇರ್ಲಿ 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 ಇರ್ಲ. ಆಲ್ ಔಟ್ ಬಿದರಕುಂದಿ ತಂಡ ಆಲ್ ಔಟ್. ಮೂರು ಅಂಕ, ಮೂರು ಅಂಕಗಳು. Match start on, match start on, timer start. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಅತ್ಯಂತ ಸಕ್ಸಸ್ಫುಲ್ ರೀತಿಯ ರಾಜ್ಯದ ಮಟ್ಟದ ಉನ್ನತ ಬೆಳಕನ್ನ ಪಂದ್ಯಾವಳಿಯನ್ನು ಅಂತ್ಯಗೊಳ್ಳುವ ಸಮಯ.
ಈ ವರ್ಷ ಕೂಡ ಎಲ್ಲ ರಾಜ್ಯ ಮಟ್ಟದ ಟಗರಿನ ಕಾಳಗ, ರಾಜ್ಯ ಮಟ್ಟದ ಶಿರಾಣಿ ಕಲ್ಲೆತ್ತುವ ಸ್ಪರ್ಧೆ ಹಾಗೂ ರಾಜ್ಯ ಮಟ್ಟದ ಕಬಡ್ಡಿ ಪಂದ್ಯಾವಳಿಗಳು ಎಲ್ಲಾ ಸ್ಪರ್ಧೆಗಳು ಯಾವುದೇ ರೀತಿ ಅಡೆತಡೆಯಿಂದ ಅತ್ಯುತ್ತಮವಾಗಿ ಜರುಗಿದಕ್ಕೂ ಎಲ್ಲ ಪ್ರೇಕ್ಷಕರಿಗೂ ಧನ್ಯವಾದಗಳು. ಈ ವರ್ಷದಂತ ಪ್ರತಿ ವರ್ಷವೂ ಕೂಡ ಟಗರಿನ ಕಾಳಗ, ಕಲ್ಲೆ ಚಿಗರಾಣಿ ಕಲ್ಲೆತ್ತುವ ಸ್ಪರ್ಧೆ, ಕಬಡ್ಡಿ ಸ್ಪರ್ಧೆ ಪ್ರತಿ ವರ್ಷವೂ ಕೂಡ ನಡೆಸಿಕೊಡಬೇಕಾಗಿ ಕಾಳಿದಾಸ ಯುವಕ ಮಂಡಳಿ ನಂದವಾಡಿಗಿಂದ ಕೇಳಿಕೊಳ್ಳುತ್ತಿದ್ದೇವೆ.
ಅವ್ರ ಇವ್ರಿಬ್ರು ಹಾಕ್ತಾರ ನೋಡು.
M T raid, M T raid, do or die raid, do or die raid. Jersey number seven ಆಟಗಾರನೇ do or die raid. ಒಂದು ಅಂಕ ಎಸ್ ವಿ ಎಂ ತಂಡಕ್ಕೆ. ಯಾರು do or die raid, do or die raid ಮಾಡಿಲ್ಲವೇ ಮಡಿ. ಈ ನಿನ್ನ ಆಟ, ಈ ನಿನ್ನ ಗೆಲುವು ನಿಮ್ಮ ತಂಡಕ್ಕೆ ಗೆಲುವನ್ನು ರೂವಾರಿ ಆಗಲಿ. ಉತ್ತಮ ರೈಡಿಂಗ್, ಉತ್ತಮ ರೈಡಿಂಗ್. ಒಂದು ಅಂಕ BIDARAKUNDI ತಂಡಕ್ಕೆ. ಉತ್ತಮ ದಾಳಿ ಜೆರ್ಸಿ ನಂಬರ್ ಸೆವೆನ್ ಆಟಗಾರರಿಂದ. ಉತ್ತಮ ಹಿಡಿತ, ಉತ್ತಮ ಹಿಡಿತ, ಉತ್ತಮ ಹಿಡಿತ. ಒಂದು ಅಂಕ BIDARAKUNDI ತಂಡಕ್ಕೆ. ಇನ್ನೇನ ಇಲ್ಲಿ ಒಬ್ರು ಮ್ಯಾಚ್ ಒಂದ್ ದ್ಯಾಮಂಗ್ ದೇವ್ರು ಬಂದಂದ್ರೆ ಯಾರ್ ಮ್ಯಾಚ್ ಗೆಲ್ತಾರೆ ಯಾರಿಲ್ಲ ಅಂತ ಹೇಳಕ್ ಆಗಂಗಿಲ್ಲ.
ಗಾದ್ಲೇರ ಹಾಕ್ಬೇಕ್ರ.
ಬರ್ಬೇಕು, ಇನ್ನೂ ಬರ್ಬೇಕು. ವಿಜಯಶಾಲಿ ಫೈನಲ್, ಫೈನಲ್ ಪಂದ್ಯ ಗೆಲುವು ಯಾರಾಗ್ತಾರೆ? Nandavadagi pro kabaddi league, Nandavadagi pro kabaddi league ಯಾರಾಗ್ತಾರೆ ವಿಜಯಶಾಲಿ?
ಲೈನ್ ಅಂಪೈರ್ ನಮ್ಮ ಮಕರ್ ಸರ ಲೈನ್ ನೋಡ್ತಾ ಇರೋ ಸ್ವಲ್ಪ.
ತೋರ್ ತೋರಿ. ಇದ್ರಾಗ ಇತ್ತ ಇವ್ರಿಬ್ರ ಹೇಳ್ರಿ ಅನ್ಸುತ್ತೆ. ಅವ್ ಮೇನ್ ಪ್ಲೇಯರ್ ಹೇಳಂಗ.
ಜೆರ್ಸಿ ನಂಬರ್ ಐದು ಒಂದ ಉತ್ತಮ ದಾಳಿ, ಉತ್ತಮ ದಾಳಿ. ಇನ್ನೂ ಸಮಯ ಕಾಲಾವಧಿ ಇದೆ. ಗೆಲ್ಲುವುದು ಯಾರಾದ್ರೂ ಆಗ್ಬೋದು. ಉತ್ತಮ ರೈಡಿಂಗ್, ಉತ್ತಮ ರೈಡಿಂಗ್. ಒಂದು ಅಂಕ ಬಿದರಕುಂದಿ, ಒಂದು ಅಂಕ ಬಿದರಕುಂದಿ. Do or die raid, do or die raid,
ಈ ಸಲ ಇಲ್ಲಿ
do or die raid. ಒಂದು ಅಂಕ ಯಶು ಹುನಗುಂದ ತಂಡ.